ಸರ್ ಹೆಂಗಿದ್ದೀರಾ? ಆರಾಮ?
ಆರಾಮಾಗಿದೆ, ನೀವು?
ನಾನು ಸೂಪರ್ ಆಗಿದ್ದೀನಿ ಮೇಡಮ್, ನೀವು?
ಸೂಪರ್.
ಸಿನಿಮಾ ರಿಲೀಸ್ ಆಗ್ತಾ ಇದೆ, ಹೆಂಗ್ ಅನಿಸ್ತಾ ಇದೆ ಈ ಮೂಮೆಂಟ್ ಅಲ್ಲಿ?
ಹಾ,
ಅಂದ್ರೆ ತ್ರೀ ಇಯರ್ಸ್ ವೆಯ್ಟ್ ಮಾಡಿದ್ರಿ.
ಹೌದು
ಇವತ್ತು ಹೆಂಗೆ ಅಂತಂದ್ರೆ ಎಲ್ಲ ರೀಲ್ಸ್ ಬಂದ್ಬಿಟ್ಟಿದೆ, ಒಂದ್ ನಿಮಿಷನೂ ವೆಯ್ಟ್ ಮಾಡೋಕ್ಕಾಗಲ್ಲ ನಮಗೆ.
ಹೌದು.
ಅಂಥದ್ರಲ್ಲಿ ತ್ರೀ ಇಯರ್ಸ್ ವೆಯ್ಟ್ ಮಾಡಿದ್ದೀರಾ ನೀವು, ಹೆಂಗ್ ವೆಯ್ಟ್ ಮಾಡಿದ್ರಿ?
ಇಲ್ಲ, ವೆಯ್ಟ್ ಮಾಡ್ಬೇಕಂದ್ರೆ ಹಂಗಲ್ಲ, ಕೆಲವೊಂದಿಷ್ಟು ಕಾರಣಗಳಿಂದ ನಮ್ಗೆ ಏನು ಆಗಿಲ್ಲ, ಅಂದ್ರೆ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ.
ಹ್ಮ್ ಹ್ಮ್
ಇಲ್ಲ ಇಲ್ಲ ಒಂದು ಒಂದು ವರ್ಷ ಮುಂಚೆನೇ ಬರ್ಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಇಯರ್ ಶೂಟಿಂಗ್ ಹೋದ ಸೈಕ್ಲೋನ್ ಬಂತು, ಆ, ಅವಾಗ ಏನ್ ಮಾಡೋದು ನಾವು?
ಹ್ಮ್
ಹ್ಮ್
ಅದು ನಾವು ಪ್ಲಾನ್ ಮಾಡಿದ್ದಲ್ವಲ್ಲ.
ಹ್ಮ್
ಮೂವಿ ಕ್ಯಾಲೆಂಡರ್ ಕೂಡ ನೋಡ್ಬೇಕಾಗತ್ತೆ, ಎಲ್ಲಿ ನಮಗೆ ಫ್ರೀ ಸ್ಲಾಟ್ ಸಿಗುತ್ತೆ, ಎಲ್ಲಿ ಹಾ ಬರ್ಬೋದು ಅಂತ.
ಹ್ಮ್ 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 ಹ್ಮ್
ಸೊ ವೇಟ್ ಮಾಡಿದ್ವಿ ಎಲ್ಲ ಆಕ್ಟರ್ಸ್.
ಬಿಗ್ ಬಜೆಟ್ ಸಿನಿಮಾಗಳು ಕೂಡ ತುಂಬಾ ಟೈಮ್ ಆಗುತ್ತೆ
ಸೊ ಯಾ
ಹ್ಮ್ hmm
ರಿಲೀಸಿಂಗ್ ಎಲ್ಲ. So end of the day ಏನಂದ್ರೆ, ನಾವು ಏನ್ ಜನರಿಗೆ ತಲುಪಿಸ್ಬೇಕು ಅನ್ಕೊಂಡಿದೀವಿ ಅದು ಕರೆಕ್ಟಾಗಿ ರೀಚ್ ಆಗಿದೆ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ.
ಉಗ್ರಂ ಎಲ್ಲ ಎಷ್ಟು ವೇಟ್ ಮಾಡ್ಬಿಟ್ಟು ಬಂದಿರೋದು.
ಹ್ಮ್ ಹ್ಮ್
ವೇಟ್ ಮಾಡೋದಲ್ಲ, ಒಳ್ಳೆ ಕಾನ್ಸೆಪ್ಟ್ ಥ್ರೂ ಬಂದ್ ಬಂದರೆ it is better.
Hmm hmm sir, premiere shows ಎಲ್ಲ ಆಯ್ತು.
ಹೌದು
ಒಂದು ಸಿನಿಮಾ ಬಗ್ಗೆ ನಾವು ಏನೇನೋ ಅನ್ಕೊಂಡಿರ್ತೀವಿ, ಬಟ್ ಬಿಗ್ ಸ್ಕ್ರೀನ್ ಮೇಲೆ ಜನ ನೋಡಿದ್ಮೇಲೆ ಅವ್ರು ಕೊಡೋ ರಿಸಲ್ಟೇ ಅದು ಅವಾಗಲೇ ಗೊತ್ತಾಗೋದು.
ಹೌದು, ನಿಜ ನಿಜ.
ಸೊ ನಿಮಗೆ ಆ ಶೋಸ್ ಎಲ್ಲ ಆದ್ಮೇಲೆ ನಿಮ್ಮ ಒಪಿನಿಯನ್ ಏನಾದರೂ ಚೇಂಜ್ ಆಯ್ತಾ, ಅಥವಾ ಎಷ್ಟು ನಿಮಗೆ ಬೂಸ್ಟ್ ಕೊಡ್ತದೆ?
ಅಲ್ಲ, ಫಸ್ಟ್ ಪೇಯ್ಡ್ ಪ್ರೀಮಿಯರ್ ಶೋ ಅಲ್ಲಿ ಆಕ್ಚುಲಿ ಇವರೆಲ್ಲ ಬಂದಿರಲಿಲ್ಲ.
ಹ್ಮ್
ಸೊ ಪುತ್ತೂರು ಅನ್ನೋ ಒಂದು ಒಂಚೂರು ರೂರಲ್ ಪ್ಲೇಸ್.
ಪುತ್ತೂರು.
ಸೊ ಅಲ್ಲಿ ಆಡಿಯನ್ಸ್ ಅಂದ್ರೆ ತುಂಬಾ ಅಂದ್ರೆ ರೆಗ್ಯುಲರ್ ಆಗಿ ಸಿನಿಮಾ ನೋಡೋದು ಕಮ್ಮಿ. ಸೊ ಅಂಥವ್ರಿಗೆ ಈ ಒಂದು ಸಿನಿಮಾ ಒಂದು ಮೆಚ್ಕೊಂಡು ಕೂಡಲೇ ಇನ್ನಷ್ಟು ಈ ಸಿನಿಮಾಗೋಸ್ಕರ ಗೆಲುವಿಗೋಸ್ಕರ ಹೋರಾಡಬೇಕು. ಯಾಕಂದ್ರೆ ರಿಸಲ್ಟ್ ಇದೆ, ಜನರಿಗೆ ಇಷ್ಟ ಆಗಿದೆ, ಇದು ಗೆಲ್ಲೋನೆ ಗೆಲ್ಲೋ ಸಬ್ಜೆಕ್ಟೇ. ಸೊ ಇದ್ರ ಇನ್ನಷ್ಟು ಏನು ಪ್ರಮೋಷನ್ ಮಾಡ್ಬೇಕನ್ನೋ ಒಂದು ಹಠ ಜಾಸ್ತಿ ಆಗೋಯ್ತು ನಮಗೆ.
ಓಕೆ ಓಕೆ ಮೇಡಮ್, ನಿಮಗೆ
ಎಸ್, ಆ ಹಠದಿಂದಲೇ ಇಲ್ಲಿವರೆಗೆ ಹತ್ರದಿಂದ ಲಾಸ್ಟ್ ಇಪ್ಪತ್ತರಿಂದ ಇಲ್ಲಿ ಜನವರಿ ಇಪ್ಪತ್ತರಿಂದ ಇಲ್ಲಿವರೆಗೂ ಕರೆಕ್ಟಾಗಿ ನಿದ್ದೆ ಬರ್ತಿಲ್ಲ. ನಿದ್ದೆ ಮಾಡ್ಬೇಕು ಅಂತ ಅನ್ಸುತ್ತೆ, ಆಟೋಮೆಟಿಕ್ ನಿದ್ದೆ ಬರ್ತಾ ಇಲ್ಲ.
ಅಲ್ಲ, ಸಿನಿಮಾಗೋಸ್ಕರ ನಿದ್ದೆ ಬರ್ತಾ ಇಲ್ವಾ, ಅಥವಾ ಯಾವ್ದಾದ್ರು ಹುಡುಗಿ ಗಿಡ್ಗಿ ಲವ್ ಗಿವ್ ನೆಚ್ಕೊಂಡು ನಿದ್ದೆ ಬರ್ತಾ ಇಲ್ವಾ?
ಸೊ ಇಲ್ಲ ಇಲ್ಲ, ಸಿನಿಮಾಗೋಸ್ಕರ ನಿದ್ದೆ ಬರ್ತಿಲ್ಲ.
ಇರ್ಬೇಕು ಸರ್, ನಮಗೆ ಗೊತ್ತಿಲ್ಲ ಅಲ್ಲ.
ಹೌದು ಹೌದು,
ಯಾ ಯಾವ ಆಕ್ಟರ್ಸು ಪರ್ಸನಲ್ ಲೈಫ್ ಓಪನ್ ಆಗಿ ಹೇಳಲ್ಲ, ಕೇಳಬೇಕು ಅದು.
ಹೌದು ಹೌದು ಹೌದು, ನಿಜ ನಿಜ.
ನೀವೇ ಹೇಳಿ ಏನಾರು ಇದ್ರೆ.
ಸರ್ ನಮಗೆ ಹೇಳಿದ್ರೆ ನಾವು ಹೇಳಕ್ ಏನ್ ಹೇಳಿ, ನಮಗೂ ಹೇಳಿಲ್ಲ ಅವರು.
ಓಕೆ ಮೇಡಮ್, ನಿಮ್ಗೂ ಅಷ್ಟೇ premiere shows, especially Bengaluru premiere shows ಅಲ್ಲಿ ಆಡಿಯನ್ಸ್ ನೋಡಿದ್ಮೇಲೆ ನಿಮ್ಮ ಕ್ಯಾರೆಕ್ಟರ್ನು ತುಂಬಾ ಹೊಗಳಿದ್ರು. ನಾವು ರೀಲ್ಸನ್ನು ಪೋಸ್ಟ್ ಮಾಡಿದ್ವಿ ನಿಮ್ದು, ಒಬ್ರು ಅಜ್ಜಿ ಎಲ್ಲ ನೀವು ಅವ್ರ ಆಶೀರ್ವಾದ ತಗೊಂಡ್ರಿ,
ಹೌದು ಹೌದು
ಹ್ಮ್ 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 ಫುಲ್ ಫಿದಾ.
ಅದೆಲ್ಲ ಇಷ್ಟಪಟ್ಟು. ಸೊ ಹೆಂಗಿತ್ತು ಆ ಮೂಮೆಂಟು, ಏನಂದ್ರೆ ಆಡಿಯನ್ಸ್ ಆಕ್ಚುಲಿ?
ಸರ್. ಅದೇ debut movie, so debut performance, heroine ಆಗಿ ಡೆಬ್ಯೂ ಬರ್ತಾರೋದ್ರಿಂದ ನಾವು ನಾ ಇದಕ್ಕಿಂತ ಮುಂಚೆ ಮೂವಿ ನೋಡಿಲ್ಲ. ನಾನು ಹೆಂಗೆ ಕೇಳಿ ಎಷ್ಟು ಕಾಟ ಕೊಡ್ತಾ ಇದೆ, ಹೆಂಗೆ ಕಾಣಿಸ್ತಾ ಇದ್ದೀನಿ, ಹೆಂಗಿದೆ ಹೆಂಗಿದೆ ಅಂತ ಕೇಳ್ತಾನೆ ಇದ್ದೆ. ಸೊ ಒಂದು ಡೌಟ್ ಇತ್ತು ದಟ್ ನನ್ನ ಪರ್ಫಾರ್ಮೆನ್ಸ್ ತೆರೆ ಮೇಲೆ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಆಡಿಯನ್ಸಿಗೆ ರೀಚ್ ಆಗತ್ತಾ ಅಂತ. ಸೊ ಅಂಥ ರಿಯಾಕ್ಷನ್ಸ್ ಎಲ್ಲ ಬಂದಾಗ ತುಂಬ ಖುಷಿ ಆಗುತ್ತೆ, ತುಂಬ ಒಂಥರ ಮೋಟಿವೇಶನ್ ಕೊಡುತ್ತೆ ದಟ್ ಇನ್ನೂ ಒಳ್ಳೆ ಒಳ್ಳೆ ಪಾತ್ರ ಮಾಡಬೇಕು, This is like a performance oriented ಪಾತ್ರ. ನನ್ನ ಪರ್ಫಾರ್ಮೆನ್ಸ್ ಜನಕ್ಕೆ ತಲುಪಿದೆ ಅಂದರೆ ತುಂಬ ಖುಷಿ ಆಗುತ್ತೆ. ಅವರು ಅಷ್ಟು ವೀಲ್ ಚೇರಲ್ಲಿದ್ದಾರೆ ಪಾಪ, ಅವ್ರು ಬಂದು ಅಷ್ಟು ಕನೆಕ್ಟ್ ಆಗಿ ಅವ್ರಿಗೆ ಅಷ್ಟು ಇಮೋಷನ್ ಫೀಲ್ ಆಗಿದೆ ಅಂದರೆ I am very happy, I am very grateful that audience are liking my performance.
ಹೌದು.
So ಇನ್ನೂ ಮೋಟಿವೇಟ್ ಆಗ್ಬಿಟ್ಟು ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಅನಿಸುತ್ತೆ.
ಹ್ಮ್
ಇಲ್ಲ ಇಲ್ಲ ಇವರು ಎಡಿಟಿಂಗ್ ಟೈಮಲ್ಲೇ ಸಿನಿಮಾ ನೋಡ್ಬೇಕು ಅಂದ್ರೆ ಎಡಿಟಿಂಗ್ ಫೈನಲ್ ಕಟ್ ಆದ ಕೂಡಲೇ ಸಿನಿಮಾ ನೋಡಬೇಕು ಅಂತ ಕಾಯ್ತದೆ.
ಸೊ ನಿಮ್
ಸಿ, ನನಗೆ ನನ್ನ ಒಪಿನಿಯನ್ ಪ್ರಕಾರ ಅದು ಆ್ಯಕ್ಟರ್ ಆಗಿ ಅಥವಾ ಆರ್ಟಿಸ್ಟ್ ಆಗಿ, ಸೊ ಅವರು ಅದನ್ನ ಕಂಪ್ಲೀಟ್ ಒಂದು ಫಸ್ಟ್ ಕಾಪಿ ಅಂತ ಏನಾಗುತ್ತೆ ಅವಾಗ ನೋಡಬೇಕು.
ಯಾ,
ಅದು ಕೂಡ ನಾನು ನನ್ಗೆ ಫೀಲ್ ಇದೆ, first day with complete full audience ಜೊತೆ, ಫುಲ್ ಥಿಯೇಟರ್ ಆಡಿಯನ್ಸ್ ಜೊತೆ, ಅಂದರೆ ಒಂದು ಟೆನ್ಷನ್ ಇತ್ತು ಒಳಗಡೆಯಿಂದ, ನಮ್ಮ ಸೀನ್ನ ಯಾವ ರೀತಿ ರಿಸೀವ್ ಮಾಡ್ಕೊತಿದ್ದಾರೆ, ಸೊ ಇದೆಲ್ಲ ಗೊತ್ತಿರುತ್ತೆ.
ಹೌದು, ಡವ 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 ಅಂತಿರತ್ತೆ.
ನಾ ಅದಕ್ಕೋಸ್ಕರ ಇವರಿಗೆ ಬೇಡ, ಇವಾಗ ನೋಡ್ಬೇಡ ಅಂದ್ರೆ ನಾನೇ ಡೈರೆಕ್ಟರ್ಗೆ ಹೇಳ್ಕೊಡ್ತಿದ್ದೆ, ಇವಾಗ ತೋರಿಸ್ಬೇಡಿ ಅಂತ. ಓಕೆ, ಇವಾಗ ಬೇಡ, ಆಡಿಯನ್ಸ್ ಜೊತೆ ನೋಡು ನೀನು. ಸೊ ನಂಗೆ ಗೊತ್ತು is a very special character ಅವರು.
ಹೌದು
ತುಂಬ ಅಂದರೆ ನನಗೂ ತುಂಬ ಖುಷಿ ಈ ಒಂದು ಕ್ಯಾರೆಕ್ಟರು ಈ ಒಂದು ಸಿನಿಮಾದಲ್ಲಿ. ಹೆವಿ ಡೆಪ್ತ್ ಹೋಗುತ್ತೆ.
ಹ್ಮ್
ಆಮೇಲೆ ಆ ಬಬ್ಲಿನೆಸ್ ಎಲ್ಲ ಇಂಟ್ರಡಕ್ಷನ್ ಸಾಂಗ್ ಅಲ್ಲಿಂದ ಆ ಇಂಟ್ರಡಕ್ಷನ್ ಸಾಂಗ್ ಇಲ್ಲೇ ಖುಷಿ ಆಗ್ಬಿಡುತ್ತೆ ಜನರಿಗೆ.
ತುಂಬಾ ವೇರಿಯೇಷನ್ಸ್ ಇದೆ.
ಸೊ ನನಗೆ ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡಿಸ್ತಿದ್ದೆ ನಾನು. ಓಕೆ, ನಿನ್ನ ಇವಾಗ ನೋಡ್ಬಿಡ, ನಾನು ನಾನು ಇಂಡೈರೆಕ್ಟಾಗಿ ಏನೋ ಹೇಳ್ಕೊಡುವೆ, ಏ ಇದು ರೆಡಿ ಆಗಿಲ್ಲ, ಇದು ರೆಡಿ ಏನು, ಏ ಇದೊಂಚೂರು ಪೆಂಡಿಂಗ್ ಇದೆ, ಏ ಇರು, ಸೊ ಆ ಥರ ಎಲ್ಲ ಹೇಳ್ತಿದ್ದೆ ನಾನು.
ನನಗೆ ಗೊತ್ತಿರ್ಲಿಲ್ಲ ಇದು ಇಂಥ ಗೇಮ್ಸ್ ಆಡ್ತಿದ್ದಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ.
ಬಟ್ ಇವಾಗ ನೋಡಿ ಆಡಿ ಆಡಿಯನ್ಸ್ ಜೊತೆ ನೋಡಿ ಹೆಂಗ್ ಹೆಂಗ ಅನ್ಸ್ತದೆ ಕೇಳಿ ಅವರಿಗೆ.
ನಾನು ಮಾತಾಡ್ತೀನಿ ಡೈರೆಕ್ಟರ್ ಸರ್. ಇಲ್ಲ, ತುಂಬಾ ಖುಷಿ ಆಗುತ್ತೆ. ಆನೆಸ್ಟ್ ಆಗಿ ನಾನು ಒಂದು ಆಡಿಯನ್ಸ್ ಆಗಿ ನೋಡಿದಾಗ ನಮ್ ನಾವು ನಮ್ಮ ಪರ್ಫಾರ್ಮೆನ್ಸ್ ಕೊಟ್ಟಿರ್ತೀವಿ, ಬಟ್ ತೆರೆ ಮೇಲೆ ಹೆಂಗೆ ಕಾಣುತ್ತೆ ಅಂತ ನಮಗೆ ಎಡಿಟಿಂಗ್ ಆದ್ಮೇಲೆ ಗೊತ್ತಾಗತ್ತೆ. ಸೊ ನಾನು ನೋಡಿರ್ಲಿಲ್ಲ, ಆಡಿಯನ್ಸ್ ಇಷ್ಟಪಡ್ತಿದ್ದಾರೆ ಮತ್ತೆ ನಾನು ನನ್ನ my face, ನನ್ನ ಕ್ಯಾರೆಕ್ಟರ್ನ ನಾನು ತೆರೆ ಮೇಲೆ ನೋಡಿದಾಗ I was very happy.
Madam full speechless.
Okay.
ನನ್ಗೇನು ಮಾತಾಡಬೇಕು ಅಂತ ಗೊತ್ತಾಗ್ತಿರಲ್ಲ ಕೆಲವು.
ಅಂದ್ರೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲ ನಿಮ್ದು?
ಹೌದು, ತುಂಬಾ ಖುಷಿ ಆಗ್ತದೆ.
ಸಿನಿಮಾಗಳು ಮಾಡಿದ್ರೆ ಒಂದು ಇದಿರುತ್ತೆ,
ಹೌದು
ಹೌದು,
ಫಸ್ಟ್ ಟೈಮು ಆ ಲೆವೆಲ್ಗೆ ಒಂದು.
ಅಲ್ಲ, ಮಾಡಿದಕ್ಕೆ ಅದೇ ಥರ ರೆಸ್ಪಾನ್ಸ್ ಬಂದಾಗ it's a ಡಿಫ್ರೆಂಟ್ ಥಿಂಗ್ ಅಲ್ಲ.
ಹೌದು.
ಸೊ ತುಂಬ ಖುಷಿ ಆಗತ್ತೆ ಆ ಥರ ರೆಸ್ಪಾನ್ಸ್ ಬಂದಾಗ.
ಹ್ಮ್ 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 ಹ್ಮ್. ಸೊ ಸಿನಿಮಾದಲ್ಲಿ ನಿಮ್ಮ ಲುಕ್ ತುಂಬಾ ಚೇಂಜ್ ಇದೆ.
ಹೌದು.
ಹ್ಮ್
ನಿಮ್ಮ ತಮ್ಮ ಯಾರೋ ಆಕ್ಟಿಂಗ್ ಮಾಡಿರೋ ಥರ ಗಡ್ಡ ಎಲ್ಲ ಹೋಗಿ.
ಡ್ಯೂಪ್ ಡ್ಯೂಪ್ ಡ್ಯೂಪ್.
ಇಲ್ಲ ಇಲ್ಲಿ ಹಂಗೆ ಆಗಿದೆ. ನಾವು ಊರಲ್ಲಿ I think ಇವಳು ಫುಲ್ ಫಿದಾಗ್ಬಿಟ್ಟಿದ್ದಾರೆ. ವಿಡಿಯೋ ಕಾಲ್ ಮಾಡಿ ತೋರಿಸಿದ್ದೆ ನಾನು ಆಫ್ಟರ್ ಫಸ್ಟ್ ಪೇಡ್ ಫಿಲ್ಮ್ಸ್ ಆದ.
ಹಾ.
ಅವರು ಹೇಳೋದಂತೆ, ಅವರ ಹೆಂಡತಿ ಜೊತೆ ಬಂದಿದ್ರು, ಏ ಹೀರೋ ಇವನ್ ಅಲ್ವಾ, ಏನಿದು ಅಂತ. ಅಂದ್ರೆ ಅಷ್ಟು ಡಿಫರೆನ್ಸ್ ಇದೆ. ಫಾರ್ the first time ನಾನು ವಿದೌಟ್ ಬಿಯರ್ಡ್
ಹೌದು
ಹೌದು,
ಹೌದು.
ಈ ಸಿನಿಮಾದಲ್ಲಿ ಕಾಣಿಸ್ಕೊಂಡಿರೋದು.
ತುಂಬಾ ವೇರಿಯೇಷನ್ ಇದೆ.
ಆ್ಯಂಡ್ ಅದು ನಿಜ ಓಪನ್ ಹೇಳ್ಬೇಕಂದ್ರೆ ಡೈರೆಕ್ಟರ್ ಫೋರ್ಸ್ ಮೇರೆಗೆ ನಾನು ಜಾಸ್ತಿ ಲಾಸ್ಟ್ ಮೂಮೆಂಟ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಟ್ರಿಮ್ ಮಾಡೋದು.
ಹ್ಮ್ ಹ್ಮ್ ಹ್ಮ್.
ಅಟ್ಲೀಸ್ಟ್ ಒನ್ ಪಾಯಿಂಟ್ ಇಲ್ಲ, ನಾನು ಯಾವತ್ತೂ ಯಾವ ಸಿನಿಮಾದಲ್ಲೂ ವಿದೌಟ್ ಬಿಯರ್ಡ್ ಕಾಣಿಸ್ಕೊಂಡಿಲ್ಲ.
ಅವ್ರ ಬಿಯರ್ಡ್ ಗ್ರೋ ಆಗ್ಬೇಕು ಅಂತ ಎಷ್ಟು ಕಾದಿದ್ದೀವಿ ಗೊತ್ತಾ ಸ್ವಲ್ಪ ಟೈಮು.
ಹೌದು.
ಹಂಗ್ ಕಾದಿದ್ದಾರೆ. ಇನ್ನೊಂದು ಒಂದೂವರೆ ವರ್ಷ ಬಿಯರ್ಡ್ ಬಿಟ್ಕೊಂಡಿದ್ದೆ ನಾನು, one and half year.
ಹೌದು, ಆ ಲೆಂತ್
ಹ್ಮ್
So ಅಂದ್ರೆ ಒಂದಷ್ಟು ಮಳೆ ಬಂತು, ಶೂಟಿಂಗ್ ಆಗಲ್ಲ, ಮತ್ತೆ ಇನ್ನೊಂದು ಕಟ್ ಮಾಡಿಬಿಟ್ರೆ ಹೋಯ್ತಲ್ಲ, ಮತ್ತೆ ಮೂರ್ನಾಲ್ಕು ಮೂರ್ನಾಲ್ಕು ತಿಂಗಳು ಬೇಕು ಆ ಒಂದು ಲೆಂತ್ ಬೆಳಿಬೇಕಂದ್ರೆ.
ಕರೆಕ್ಟಾಗಿ
ಸೊ ಡೆಫಿನೆಟ್ಲಿ ನನ್ನ ಎಲ್ಲ ಅವತಾರಗಳು, ಎಲ್ಲ ರೀತಿ ಪರ್ಫಾರ್ಮೆನ್ಸ್ಗಳು, ನಾನು ಏನು ಮಾಡಬಲ್ಲೆ ಇದರಲ್ಲಿ, ಸೊ ಎಲ್ಲನೂ ಇದ್ರ ಈ ಸಿನಿಮಾ ನೋಡ್ಬೋದು.
ಎಲ್ಲ ಅವತಾರಗಳು. ಹೌದು,
ನಿಮ್ದು ಲುಕ್ ಚೇಂಜ್ ಇದೆ ಅನ್ಸುತ್ತೆ. ಇನ್ಸ್ಟಾಗ್ರಾಮ್ ಒಂಥರ ಇದ್ದೀರಾ, ಸಿನಿಮಾದಲ್ಲಿ ಒಂಥರ ಇದ್ದೀರಾ.
ಇವ್ರು ಫುಲ್ ಎಲ್ಲ ಚೆಕ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ ಎಲ್ಲ ಫುಲ್ ಪ್ರೊಫೈಲ್.
ಅಲ್ವಾ, ಎಲ್ಲ ರಿಸರ್ಚ್ ಮಾಡಿದ್ದಾರೆ. ಸೊ ಅದೇ ನಾನು ತುಂಬ ಡೈರೆಕ್ಟರ್ಸು ತುಂಬ ಹೆಳ್ ಅಂದರೆ ಎಷ್ಟು ಆಡಿಷನ್ ಕೊಟ್ಟಿದ್ದೀನಿ, ಎಷ್ಟು ಮೀಟಿಂಗ್ ಮಾಡಿದಾಗ ಹೆಂಗೆ ಹೇಳೋದು ಅಂದರೆ ಸ್ಕ್ರೀನ್ ಮೇಲೆ ಕಾಣೋದೇ ಬೇರೆ ಥರ, ಇನ್ಸ್ಟಾಗ್ರಾಮಲ್ಲಿ ಕಾಣೋದೇ ಬೇರೆ ಥರ, ಆನ್ ಫೇಸ್ ಟು ಫೇಸ್ ನೋಡಿದಾಗಲೇ ಬೇರೆ ಥರ. ಸೊ ಒಂಥರ ಒಳ್ಳೇದೇ.
ಅಲ್ಲ, ಅವರು ಎಕ್ಸ್ಪೆಕ್ಟ್ ಮಾಡ್ತಾರೆ ಇನ್ಸ್ಟಾಗ್ರಾಮ್ ಸ್ಕ್ರೀನ್ ಮೇಲೆ ಕಂಡಂಗೆನೆ ಇನ್ಸ್ಟಾಗ್ರಾಮ್ ಅಲ್ಲಿ ಕಾಣಿಸ್ಕೋಬೋದಲ್ಲ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದಾರೆ ಅವರು.
ಇಲ್ಲ ಇಲ್ಲ ಸರ್, ನನ್ನ face
Maybe she like that ಏನು ಸ್ಫೂರ್ತಿ.
ಓ ಹಂಗ ಅಂದರೆ like Spoorthi is for this film ಅಲ್ಲ, ಫಾರ್ the next film ಅಲ್ಲ.
ನಾ ನಿಂಗೆ ಅರ್ಥ ಇಲ್ಲ ನಾನು ಹೇಳಿದ್ದು, ಅವ್ರಿಗೆ ಸ್ಫೂರ್ತಿ ಇಷ್ಟ ಆಗಿದಿರೋ ಅಂತ.
ಓ ಹಂಗೆ, ಓ ಹಂಗೆ ಅಂದರೆ ಹೆಂಗೆ ಹೇಳೋದು ಅಂದರೆ ನನ್ನ ಫೇಸ್ ಒಂದು to be honest photogenic face, angles ಅಲ್ಲಿ ಪ್ಲೇ ಮಾಡ್ತೀನಿ ಸರ್.
ಆ ಆ
ಮೇಕಪ್ ಹಾಕೋತೀವಿ, ಒಂಥರ ಡ್ರೆಸ್ಸಿಂಗ್ ಸೆನ್ಸ್ ಹಾಕಿದಾಗ ಬೇರೆ ಥರ ಬರುತ್ತೆ. ಬಟ್ ನಾನು I it's like a plus point. So ನನಗೆ ಬೇರೆ ಬೇರೆ ಪಾತ್ರದಲ್ಲಿ ಬೇರೆ ಥರ ಫಿಟ್ ಆಗೋದು ಈಸಿ. ಸೊ ನಾನು ಇವಾಗ ಇವಾಗ ಸ್ಫೂರ್ತಿ ಹಾಗೆ ಹೆಂಗೆ ಕಾಣಿಸ್ತಿದ್ದೀನಿ ಆನ್ ಸ್ಕ್ರೀನಲ್ಲಿ, ಸೊ ನೆಕ್ಸ್ಟ್ ಅಕಸ್ಮಾತ್ ಏನಾದರೂ ಫುಲ್ ರಾ ಏನೂ ಮೇಕಪ್ ಇಲ್ಲ ಅಂದ್ರೂ I will look very different. ಇಲ್ಲ ನಂಗೆ ಫುಲ್ ಗ್ಲಾಮರಸ್ ಆಗಿ ಕಾಣೋದು, then I will look different. So ಒಂಥರ ಪ್ಲಸ್ ಪಾಯಿಂಟ್. ಬಟ್ ಇನ್ಸ್ಟಾಗ್ರಾಮ್ ಇರೋದು ನಾನೇ, ಎಡಿಟಿಂಗ್ ಇಲ್ಲ, ಫೋಟೋಶಾಪ್ ಯೂಸ್ ಮಾಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ. It is me and it is only me.
Instagram I D ಹೇಳ್ತೀಯ ಹಂಗೇನೆ?
ಗೊತ್ತಾಗತ್ತೆ ನಿಮಗೆ ಮೂವಿಲಿ. Smruthy B K, it's my I D.
ಹ್ಮ್
ಸರಿ, ನಾ ಸಿನಿಮಾದಲ್ಲಿ ಇಬ್ರು ಹೀರೋಯಿನ್ ಇದ್ದಾರೆ. ಒಂದು ಕ್ವಶನ್ ಕೇಳ್ತೀನಿ, ನೀಟಾಗಿ ಉತ್ತರ ಹೇಳ್ಬೇಕು ಆನೆಸ್ಟ್ ಆಗಿ.
ಅವ್ರು ಮೊದಲೇ ಹೇಳ್ತಿದ್ದಾರೆ ನೀಟಾಗಿ ಉತ್ತರ
ಯಾರಿಷ್ಟ?
ಹಿಂಗಿರ್ಬೇಕಾ ಈಗ?
ಹೇಳಬೇಕು ಅಂತ. ಆನೆಸ್ಟಾಗಿ ಹೇಳ್ಬೇಕಾ?
ಓಕೆ. ಹ್ಮ್ ಆ
ಯಾರಿಷ್ಟ?
ಕರೆಕ್ಟ್ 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 ಕ್ವಶನ್.
ಯಾರಿಷ್ಟ ಇಬ್ಬರಲ್ಲಿ?
ಯಾರಿಷ್ಟ
ಅಂದ್ರೆ ಸಿನಿಮಾದಲ್ಲ?
ಇಲ್ಲ, ಪರ್ಸನಲ್ ಆಗಿ.
ಯಾರಿಷ್ಟ? ಅವ್ರು ಹೇಳ್ತಾರೆ ಯಾರು ಇಷ್ಟ ಆಗಿಲ್ಲ ನನಗೆ, ಯಾರು ಬೇಡ, ನಾನು ಒಬ್ಬನೇ
ಇಲ್ಲ,
ನಿಜನಾ?
ಸಾಕು.
ಇಬ್ರು ಇಷ್ಟ.
ಓಕೆ,
ಎಸ್.
ಈ ಥರ ಆನ್ಸರ್ ಹೆಂಗ್ ಸರ್ ಇಂಟ್ರೆಸ್ಟಿಂಗ್ ಆಗಿರುತ್ತಾ ಇದು?
ಹೌದು.
ಆ ಕಡೆ ನಮ್ಮಲ್ಲಿ ಫೋನ್ ಬಂದ್ರೆ
ಅವಾಗ you tell differently. No no I am standing.
no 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 no
ಜೊತೆಗೆ ಯಾರು ಹತ್ರದಲ್ಲಿ ಇರ್ತಾರೆ ಅವ್ರ ಇಷ್ಟ ಅಂತ ಹೇಳ್ಬೇಕು.
How
ಹಂಗಂತೀರಾ?
ಹ್ಮ್ same ಇವ್ರಿದ್ದಾಗ ಇವ್ರು ಅಂತೇಳಿ,
C
ಅಲ್ಲ, ಹಂಗೆ ಇದು
ಅವ್ರಿದ್ದಾಗ ಅವರು.
ಅಲ್ಲ ಸರ್, ಹಿಂಗಾಗೋದ್ರೆ
Marali Manasaagide ಹೀರೋ ಕ್ಯಾರೆಕ್ಟರ್ ಅಲ್ಲ ಇದು, ಆ ಥರ.
ಹೀರೋ ಹಂಗೆ ಇರ್ತಾನ?
ಆ Yes yes
ಹೀರೋ ಹಂಗೆ ಇರ್ತಾನ?
hero is very loyal sir, very loyal.
Loyal. Okay okay okay.
ಹಂಗಂತ
ಹಂಗಂತ ವಾಟ್ ಹಂಗಂತ? ಓ
ಸೊ ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಅನ್ಸುತ್ತೆ.
ಹೌದು.
ಹೌದು.
ಎಲ್ಲೆಲ್ಲಿ ಶೂಟ್ ಆಗಿದೆ ಸರ್? ಅಂದ್ರೆ ನಾನು ಹೇಳ್ತಾ ಇದ್ದೆ,
ಹ್ಮ್
ಹ್ಞೂ ಹ್ಞೂ
ಆ, ಒಂದು ಟ್ರಿಪ್ ಹೋದಂಗೆ ಆಗಿದೆ ಅನ್ಸುತ್ತೆ ನಿಮ್ಗೆ. ಒಳ್ಳೆ
yes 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 trip ಹೋದಂಗೆ, ಲಾಂಗ್ ಟ್ರಿಪ್ ಹೋದಂಗೆ ಅನ್ಸ್ಬಿಡುತ್ತೆ.
definitely ಒಳ್ಳೆ. ಹೌದು.
ಓಕೆ, ಬೆಂಗಳೂರು, ದಾವಣಗೆರೆ, ಚಿಕ್ಕಮಗಳೂರು, ಕಲಶ, ಬೈಂದೂರು, ಉಡುಪಿ, ಸುರತ್ಕಲ್ಲು,
ಎಲ್ಲೆಲ್ಲಿ ಹೋಗಿ ಬಂದ್ರಿ?
ಮಣಿಪಾಲ್,
ಸಸಿಹಿತ್ಲು ಬೀಚು, ಇಲ್ಲೆಲ್ಲ ಟ್ರಾವೆಲ್ ಮಾಡ್ತಾ ಇದ್ದ ಸಾಂಗು.
ಒಂಥರ ಬಸ್ ಕಂಡಕ್ಟರ್ ಹೇಳ್ತಾರಲ್ಲ ಊರು, ಆ ಥರ ಹೇಳೋದು.
ಇಲ್ಲ, ರಿಪೀಟ್ ಫುಲ್ ಫಿಕ್ಸ್ ಆಗ್ಬಿಟ್ಟಿದೆ.
ಈ ಫಿಲ್ಮ್ ಥ್ರೂ ನಿಮ್ಮನ್ನೆಲ್ಲ ಪ್ಲೇಸಸ್ನ ಕರ್ಕೊಂಡು ಹೋಗ್ತೀವಿ, ಸುತ್ಕೊಂಡು ಹೋಗ್ತೀವಿ.
ಸುತ್ತ ಹೌದು, ಕರ್ಕೊಂಡು ಹೋಗ್ತೀವಿ ಈ ಸಿನಿಮಾದಲ್ಲಿ.
ಸೊ
ನಿಮ್ಗೆ ಯಾವ ಲೊಕೇಶನ್ ಇಷ್ಟ ಆಯ್ತು ಹೋದಾಗ ನೋಡಿದಾಗ ವಾವ್ ಅಂತ ಅನ್ಸಿದ್ದು?
ನನಗೆ ಟು ಬಿ ಆನೆಸ್ಟ್ ನಾನು ಬೆಳೆದಿದ್ದು ಮಂಗಳೂರು. ಸೊ ನಾನು ಅದೇ ಕರಾವಳಿ ಸೈಡ್ ಹೋದಾಗಂತೂ ನಾನು full I was so happy. ಮ ಎಲ್ಲ ಮೆಮೊರೀಸ್ ವಾಪಸ್ ಬಂತು, ತುಂಬ ಖುಷಿ ಆಗುತ್ತೆ ನಂಗೆ ಕರಾವಳಿ ಸೈಡ್ ಒಂದು ಮೀನು ಊಟ, ಅಲ್ಲಿಂದ ಬೀಚಸ್.
ಅಯ್ಯೋ ಈ ಮೀನು
ಸರಿ, ಎಷ್ಟಂದ್ರೆ ಅವ್ರು ಊರು ಬಿಟ್ಕೊಡಲ್ಲಪ್ಪ.
ಅಲ್ಲ, ಇವರಿಗೆ ಬೇರೆ ಬೇಕಾಗಿಲ್ಲ, ಮೀನಿದ್ರೆ ಸಾಕು, ಮೀನೊಂದಿದ್ರೆ ಸಾಕು.
ಇಲ್ಲ ನನಗೆ yes that is true. But ಕರಾವಳಿ ಮಂಗಳೂರು, ಉಡುಪಿ, ಮಣಿಪಾಲ ಅಲ್ಲೇ ಬೆಳೆದಿದ್ದಲ್ಲ ಸರ್. ಸೊ ಅಲ್ಲಿ ಹೋ ವಾಪಸ್ ಹೋದಾಗ ತುಂಬ ಟೈಮ್ ಆಗಿತ್ತು, ಹೋಗಿರ್ಲಿಲ್ಲ. ಸೊ ಥ್ರೂ the film ಆ ಕಡೆ ಮತ್ತೆ ಹೋದಾಗ ತುಂಬ ಖುಷಿ ಆಯಿತು.
ಹ್ಮ್ ಹ್ಮ್ ಅದೇ ನಿಮ್ಗೆ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ಈ ಸಿನಿಮಾ ಸಿಕ್ಕಿದಂಗೆ ಮತ್ತೆ ಮೂವೀಸ್ ಇಂಟ್ರೆಸ್ಟ್ ಇಲ್ಲ ಹೆಂಗೆ ಏನು?
ಅಂದರೆ ನನಗೆ ಫಸ್ಟಿಂದ I am not very
ಏ chit chat
chit chat
by chance ಸಿಕ್ತು ಅಂತ ಹೇಳು.
ಇಲ್ಲ ಇಲ್ಲ ಆನೆಸ್ಟಾಗಿ ಹೇಳ್ತೀನಿ.
ಇಲ್ಲ, ಆನೆಸ್ಟ್
ನನಗೆ ಶುರು ಆಗಿದ್ದು interest, I am an engineer. So engineering ಕಾಲೇಜಲ್ಲಿ ಇರಬೇಕಾದ್ರೆ ತುಂಬ ನುಕ್ಕಡ್ ನಾಟಕ, ಸ್ಟ್ರೀಟ್ ಪ್ಲೇಸ್, ಫ್ಯಾಷನ್ ಶೋ ಅಲ್ಲೆಲ್ಲ ತುಂಬ ಪಾರ್ಟಿಸಿಪೇಷನ್ ಮಾಡ್ತಾಯಿದ್ದೆ. ಸೊ ಸ್ಟ್ರೀಟ್ ಪ್ಲೇಸ್ ಮಾಡ್ತಾ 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 ನನಗೆ ಈ ಆರ್ಟ್ ಮೇಲೆ ಡೆವಲಪ್ ಆಯಿತು. ಅದಾದಮೇಲೆ ನೆಕ್ಸ್ಟ್ ಸ್ಟೆಪ್ ವಾಸ್ ನಾನು ಟೈಮ್ಸ್ ಫ್ರೆಶ್ ಫೇಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೆ. ಅಲ್ಲಿ ಗೆದ್ದು ನೆಕ್ಸ್ಟ್ ನಾನು ಇಲ್ಲ this is something I want to pursue. ಈಗ ನಾನು ತುಂಬ ಇಂಟ್ರೆಸ್ಟ್ ಬೇಗ ಬೇಗ ಚೇಂಜ್ ಆಗುತ್ತೆ ನನಗೆ. ಸೊ ಬಟ್ ಇದು ಒಂದು ಇಂಟ್ರೆಸ್ಟ್ ತುಂಬ ಟೈಮ್ ತನಕ ಕಾನ್ಸ್ಟೆಂಟಾಗಿ I wanted to pursue. So ಹಾಗೆ ಇದು ನೆಕ್ಸ್ಟ್ ಟೈಮ್ ಅಂತ ಥಿಯೇಟ್ರಿಗೆ ಹೋಗಿ ಥಿಯೇಟ್ರ್ ಕಲಿತು ಆಡಿಷನ್ ಮಾಡಿ ಈ ಫೀಲ್ಡಿಗೆ ಬಂದಿದ್ದು. ಅದ್ರ ಬಿಟ್ಟು ಚೈಲ್ಡ್ಹುಡ್ ಡ್ರೀಮು ಅಥವಾ ಚಿಕ್ಕೋಳಿಂದ ಆಸ್ಪಿರೇಷನ್ ಹತ್ರ ಏನಿಲ್ಲ ಸರ್.
ನೆಕ್ಸ್ಟ್ ಆಸೆ ಏನಿದೆ? ಟಾಲಿವುಡ್ಡು, ಕಾಲಿವುಡ್ಡು, ಬಾಲಿವುಡ್ಡು, ಹಾಲಿವುಡ್ಡು?
ಅಂದರೆ ಕ್ಲೀನಾಗಿ ಆನ್ಸರ್ ಮಾಡಬೇಕು.
ತುಂಬಾ ಅಲ್ಲ, Very toughest question ಇದು.
Very tough question ಏನೋ ಸೊ ಅದಕ್ಕೆ ಒಂದೇ ಒಂದೇ ಲೈನಲ್ಲಿ ಆನ್ಸರ್ ಮಾಡ್ತೀನಿ.
ನೋಡು, ಯೋಚನೆ ಮಾಡು.
ಕೆಲಸ ಚೆನ್ನಾಗಿ ಮಾಡಬೇಕು ಅಂತಿದೆ. ಅದು ಯಾವ ಕಂಪ್ನಿಯಿಂದ ಮಾಡ್ತೀನಿ ಡಸ್ not matter.
ಹ್ಮ್
ನಂದು ಆರ್ಟ್, ನಂದು ಕೆಲಸ ಇನ್ನೂ ಚೆನ್ನಾಗಿ ಬರಲಿ, ಇನ್ನೂ ಚೆನ್ನಾಗಿ ಆಡಿಯನ್ಸಿಗೆ ಕನೆಕ್ಟ್ ಆಗಲಿ, ಇನ್ನೂ ಒಳ್ಳೊಳ್ಳೆ ಪಾತ್ರ, ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ಅಂತಿದೆ. ಇಲ್ಲಿರಲಿ ಬೇರೆ ಇರಲಿ, I am okay. But ನನಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಹೆಸರು ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ಎಕ್ಸ್ಪ್ಲೋರ್ ಮಾಡೋಣ ಅಂತ ಇದ್ದೀನಿ. ಸೊ ಹಾಗೆ.
ಸರ್, ನೀವು ತುಂಬ ವರ್ಷಗಳಿಂದ ಒಂದು ಒಂದು ಗೆಲುವಿಗೋಸ್ಕರ ಕಾಯ್ತಾ ಇದ್ದೀರಾ, ಒಂದು ಸಕ್ಸಸ್ ನಮ್ಗೆ ಸಿಗ್ಬೇಕಂತ. ಸೊ ಈ Marali Manasaagide ಒಂದು ಗೆಲುವು ಕೊಡುತ್ತಾ? ಮತ್ತೆ ಇಷ್ಟು ವರ್ಷದ ವೆಯ್ಟಿಂಗ್ ಹೆಂಗ್ ಅನ್ಸುತ್ತೆ? ಕನ್ಸಿಸ್ಟೆನ್ಸ್ ಆಗಿ ಟ್ರೈ ಮಾಡಿ.
ಒಂದು ಒಂದು ಲೆವೆಲ್ಗೆ ಗೆದ್ದಿನಿ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇಷ್ಟುವರೆಗೆ ಅದೇ ಹೇಳಿದ ಒಂದು ಎಂಟುನೂರು ಜನ ಸಿನಿಮಾ ನೋಡಿದ್ದಾರೆ ಆಲ್ರೆಡಿ.
ಎಂಟು ಎಂಟುನೂರಿಗಿಂತ ಇನ್ನೊಂಚೂರು ಜಾಸ್ತಿ ನೋಡಿದ್ದಾರೆ.
ಹೌದು.
ಸೊ ಯಾರೊಬ್ರು ನಮಗೆ ನೆಗೆಟಿವ್ ಅಂತ ಏನು ಆ ಥರ ಏನು ಹೇಳಿಲ್ಲ.
ಹ್ಮ್
ಸೊ ನನಗೆ ಅನ್ಸ್ಬಿಟ್ಟಿದ್ದು ಓಕೆ, ಫ್ಯಾಮಿಲಿ ಆಡಿಯನ್ಸ್ಗೆ ಒಂದು ಸಿನಿಮಾ ನಾವು ನೀಟಾಗಿ ಕೊಡಬೇಕಾಗಿತ್ತು. ಸೊ ಅದು ರೀಚ್ ಆಗಿದೆ. ಡೆಫಿನೆಟ್ಲಿ ಈ ಒಂದು ಮರಳಿ ಮನಸ್ಸು ನಂಗೆ ಗೆಲುವು ಕೊಡುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು ಹಂಡ್ರೆಡ್ ಪರ್ಸೆಂಟ್. ನನಗೆ ಆ ರಿವ್ಯೂಸ್ ಇಷ್ಟರವರೆಗೆ ಬರ್ದಿರೋದು ಎಲ್ಲ ಈ ಸಿನಿಮಾದಲ್ಲಿ ಬರ್ತಾ ಇದೆ ನನಗೆ. ಸೊ ನಟನಾಗಿ ನಾನು ಪ್ರೂವ್ ಮಾಡ್ಕೊಂಡಿದ್ದೆ ಎಲ್ಲ ಓಕೆ, ಬಟ್ ಒಂದು ಸಿನಿಮಾ ಒಂದು ಗೆಲ್ಸೋದು ಅಥವಾ ಗೆಲ್ಲೋದು, ಆ ಒಂದು ಸಿನಿಮಾದ ಕತೆ ಜನರಿಗೆ ನಾಟೋದಿದೆಯಲ್ಲ, ಅದು ನಮಗೆ ತುಂಬ ಇಂಪಾರ್ಟೆಂಟ್ ಆಗಿತ್ತು.
ನೀವೇ ಹೌದು.
ಹ್ಮ್
ಸೊ ಅದು ಇಲ್ಲಿ ಸಕ್ಸಸ್ ಆಗಿದೆ ಅಂತ ಅನ್ಕೋತೀನಿ ನಾನು.
ಓಕೆ ಸರ್, ಫೈನಲಿ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ.
ಹಾಂ,
ನೀವು ಹುಡುಗಿರಿಗೆ ಕರಿಬೇಕು ಸಿನಿಮಾ ಥಿಯೇಟ್ರಿಗೆ, ಡಿಫ್ರೆಂಟಾಗಿ ನೀವು ಕರ್ದಿದ್ದು ನೋಡಿ ಅವ್ರು ಬಂದ್ಬಿಡ್ಬೇಕು ಥಿಯೇಟ್ರಿಗೆ, ಹೆಂಗ್ ಕರಿತೀರಾ?
ಹುಡುಗಿರು ಕರಿಬೇಕಂದ್ರೆ ಏನಿಲ್ಲ, ಒಂದೇ ವಿಷಯ ಹೇಳ್ತೀನಿ. ನೀವು ಪ್ರೀವಿಯಸ್ಸು ಲವ್ ಮಾಡಿದ್ರಾ ಮಾಡಿಲ್ವೋ ಗೊತ್ತಿಲ್ಲ, ಮುಂದೆ ಲವ್ ಮಾಡ್ಬೇಕಂತಿದ್ದೀರಾ ಅದನ್ನು ನಂಗೆ ಗೊತ್ತಿಲ್ಲ. ಆದರೆ ಒಂದು ಜೆನ್ಯೂನ್ ಪ್ರೀತಿ ಯಾವ ರೀತಿ ಇರ್ ಇರುತ್ತೆ, ಅವ್ರು ಯಾವ ರೀತಿ ಅದನ್ನು ಕಾಪಾಡ್ಕೋಬೇಕು ಅಂಥವ್ರು, ಅಂದರೆ ಲೈಫ್ ಲಾಂಗ್ ಒಂದು ಪ್ರೀತಿನ ಯಾವ ರೀತಿ ನಾವು ತಗೊಂಡು ಹೋಗ್ತೀವಿ ಅನ್ನೋದು ಇರುತ್ತಲ್ವ. ಅಂದರೆ ಇವಾಗ ಒಂದು ಫ್ರೆಶ್ ಲವ್ ಸ್ಟಾರ್ಟ್ ಆದರೆ ಇದೇ ನಮ್ಗೆ ಫೈನಲ್, ಇದೇ ಲಾಸ್ಟ್. ಸೊ ಆ ಥರ ಯೋಚನೆ ಮಾಡೋರು ಖಂಡಿತ ಈ ಒಂದು ಸಿನಿಮಾ ಬನ್ನಿ.
ಮೇಡಮ್, ನೀವು ಹುಡುಗರಿಗೆಲ್ಲ ಕರಿಬೇಕು, ನಾರ್ಮಲಾಗಿ ಕರಿಯಂಗಿಲ್ಲ, ನೋಡೋಣ ಹೆಂಗ್ ಕರಿತೀರಾ. ನೀವು ಕರ್ದಿದ್ದು ನೋಡಿ ಬಂದ್ಬಿಡ್ಬೇಕು.
ಅಯ್ಯೋ, ಸೊ ಈ ಮೂವಿ ನೋಡ್ಬಿಟ್ಟು ನಿಮಗೆ ಸ್ಫೂರ್ತಿ ತುಂಬ ಇಷ್ಟ ಆಗ್ತಾಳೆ. ಸ್ಫೂರ್ತಿ ನಾಪ್ಕ ಇಟ್ಕೊಂಡಿರ್ತೀರ, ಸ್ಫೂರ್ತಿ ಸ್ಫೂರ್ತಿಯಾಗಿರ್ತಾಳೆ. ಸೊ ಸ್ಫೂರ್ತಿ ನೋಡೋಕ್ಕೆ ದಯವಿಟ್ಟು ಚಿತ್ರದ ಮಂದಿರದ ಬನ್ನಿ. ಫೆಬ್ ಟ್ವೆಲ್ತ್ ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ಯಾ, ನಿಮ್ಮನ್ನೆಲ್ಲ ಚಿತ್ರಮಂದಿರದಲ್ಲಿ ಕಾಯ್ತೀನಿ. Yes,
Thank you sir, all the best. Madam thank you, ನಿಮ್ಗೂ all the best.
Thank you, thank you,
thank you
Marali Manasaagide ಸಿನಿಮಾಗೆ ಒಳ್ಳೇದಾಗಲಿ sir,
thank you thank you so much.
thank you so much.
all the best.
Thank you.
Light.